ಬೇಕು ಬೇಕು ಕುಡಿಯ ನೀರು, ಕುಡಿಯ ನೀರು, ಕುಡಿಯ ನೀರು, ಕುಡಿಯ ನೀರು. ವಾರದಿಂದ ನೀರಿಲ್ಲ, ಕುಡಿಯ ನೀರು, ನೀರು, ನೀರು ಬೇಕೇ ಬೇಕು, ನೀರು ಬೇಕು, ನೀರು ಬೇಕು, ನೀರು ಬೇಕು, ಬೇಕೇ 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 ಬೇಕು, ಕುಡಿಯ ನೀರು, ಕುಡಿಯ ನೀರು.
ಕೂಳ್ ಕೆಳಕ್ ಬರ್ತಾವ, ಕೂಳ್ ಕೆಳಕ್ ಬರ್ತಾವ, ನೀರ್ ಕೆಳಕ್ ಬರ್ತಾವ. ಅಲ್ಲ, ಕೂಳ ಮಾತ್ರ ಯಾವ ಕೇಳಲ್ಲ, ನೀರ್ ಕೇಳ್ತೀವಿ, ನೀರು. ಊರಾಗ ಪಂಚಾಯತ್, ಊರಾಗ ಪಂಚಾಯತಿ ಕಂಡಿಗಾಸಿ ಇನ್ನೊಂದ್ ಪಂಚಾಯತ್ ನಾವು ಊರಾಗ ಪಂಚಾಯತಿ ಕಂಡಿಗಾಸಿ. ಮಾತಾಡ್ತಡಿ.
ಎಷ್ಟು ದಿವಸ ನೀರಿಲ್ಲ ಹೇಳು.
ನೀರು ಬರತನ ಮಾತ್ರ ಈ ಪಂಚಾಯತಿ ಬೇಲೆಣ್ಣ ಹಸ್ತಿಲ್ಲ, ಬೀಗನ ಹಾಕ್ತು. ಹೌದಾ?
ಹ್ಞೂ ರೀ.
ನೀರಿಲ್ದ ಮೂರ್ದ ಅಲ್ಲ, 3-4 ದಿನ ಆಯ್ತು ನೀರಿಲ್ದ. ವಾರ ವಾರ ಆಯ್ತು.
ಕುಡಿಯಕ್ ನೀರಿಲ್ಲ.
ಊಟ ಇಲ್ಲಂದ್ರೆ ಪರವಾಗಿಲ್ಲ, ನೀರ್ ಮಾತ್ರ ಬೇಕು ನಮ್ಗ.
ಹ್ಞೂ.
ನೀರಂದ್ರೆ ಊರ ಪಂಚಾಯತ್ ನಾವೇನ್ ಮಾಡ್ಬೇಕು?
ಅಧಿಕಾರಿಗಳು ಕೇಳಿದ್ರೆ ಏನಂತಾರೆ ಸರ್?
ಅಧಿಕಾರಿಗಳನ್ನ ಕೇಳಿದ್ರೆ ಅಧಿಕಾರಿ ಮುಗಿದೋಗ್ಯದ ಅವ್ರದ್ದು.
ಹ್ಞೂ
ಬರ್ತಾರ ಸರ್, ಬರವಲ್ರು ಮನೆಗೆ.
ಬರವಲ್ರ ಅವರು.
ಇಲ್ಲಿಗೆ ಅರಿಕೆಗೆ ಬರೋರು, ಪಂಚಾಯತಿಗೆ ಬರೋರು ಅವ್ರು.
ಒಬ್ರು ಬಂದ್ರೆ ಒಬ್ರು ಬಂದ್ರೆ ಒಬ್ರು ಬಂದ್ರೆ ಒಬ್ರು ಬರವಲ್ಲ. ನಾವ್ ಕೇಳ್ಬೇಕಾದ್ರೆ ಬಿಲ್ ಕಲೆಕ್ಟರ್ ಪೀಡನ್ ಕೇಳ್ತೀವಿ, ಪಂಚಾಯತಿ ಬಂದು ಕೇಳ್ತೀವಿ ನಾವು.
ಹ್ಞೂ. ಅಲ್ಲ, ಈ ಬಲ್ಲೆದವ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಏನಂತಾರ?
ಯಾರು
ಅಧ್ಯಕ್ಷ ಹೇಳಿದ್ರು ಅಧ್ಯಕ್ಷ ಬರ್ತಾ ಇಲ್ಲ.
ಅವ್ರು ಬರ್ತಾರೆ.
ಅವ್ರೇನೇ ಅವ್ರು ಬರ್ತಾರ, ಬಂದ್ರೆ ಹಿಂಗೆ ಹೇಳ್ಕೊಂತ
ಈಗ
ಅಧ್ಯಕ್ಷ ಇಲ್ಲ, ಮೆಂಬರ್ಗಳಿಲ್ಲ, ಯಾರು ಇಲ್ಲ.
ಹೋತಾರ ಅವರು.
ಇಲ್ಲಿ ಸಮಸ್ಯೆ
ಒಂದು ಟೀಸ್ನೇ ಇಲ್ಲ.
ಅಧ್ಯಕ್ಷರಿಗೆ ಹೇಳಿದ್ರು ಅವ್ರು ರೆಸ್ಪಾನ್ಸ್ ಮಾಡವಲ್ರಿ ಸರ್ ಅವ್ರು.
ಬಹಳ ತೊಂದ್ರೆ ಅದು. ಎಲ್ರು ಹೇಳಿದಾರ.
ಸುಮಾರು ಒಂದು 15 ದಿನ ಲೇಸಿ ಕುಡಿಯಕ್ಕೆ ನೀರಿಲ್ಲ ನಿಮಗೆ.
ಪೀಡೆ ಬರ್ತಾರ, ರೆಸ್ಪಾನ್ಸ್ ಇಲ್ಲ.
ಆಮೇಲೆ
ನೀರಿಲ್ರಿ.
ವಾರ ಆಯ್ತು,
ಅವ್ರಿಗೆ ಹೇಳಿದಾರ, ಎಲ್ಲರ ಗಮನಕ್ಕೆ ಕೊಟ್ಟಿದಾರ.
ಈ ಟ್ಯಾಂಕರ್ ಬಿಡ್ಬೇಕಾ? ಟ್ಯಾಂಕರ್ ಬಿಡ್ಬೇಕು, ಇಲ್ಲೊಂದೆರಡು ಅಲ್ಲೊಂದ್ ನಾಲ್ಕು ಬಿಡ್ಬೇಕಾ?
ವಾರ ಆಯ್ತ್ರಿ, ಏನ್ ಮಾಡ್ಬೇಕ್ರಿ?
ಏನು
ಇನ್ನ ಒಂದ್ರಿ, ವಾಟರ್ ಸಪ್ಲೈ TC 5 ವರ್ಷದಿಂದ ಬಂದಿದೆ.
ಈಗ ಕುಡಿ ನೀರು
ಬಂದಿದೆ,
ಪಿಡಿಯಾಗ ಬಿಲ್ ಕಲೆಕ್ಟರ್ಗೆ ನಮ್ಮ ಅಧಿಕಾರಿಗಳಿಗೆ ಯಾರಿಗೆ ಎಲ್ರಿಗೂ ಹೇಳಿದ್ವಿ, ಅವ್ರು ಯಾರು ಗಮನಕ್ಕೆ ತರ್ತಾ ಇಲ್ಲ ಅವರು.
ಯಾರು ಕೇರ್ ಮಾಡ್ತಿಲ್ಲ,
ಅದೇನ್ ನಡೀತ ಬಿಡು, ಮಲ್ದೇವ್ರ ಪರವಾಗಿಲ್ಲ, ಮಲ್ದೇವ್ರ ಗುಡ್ಡ ಹಾಳಾಗುವಲ್ಲ ಅಂತೇಳಿ ಊರಾಗ ಪಂಚಾಯತ್ ಇದ್ರೆ ಹಾಳಾಗೋಗಿದೆ ಅಷ್ಟೇ, ಏನಿಲ್ಲ.
ಓಕೆ ಓಕೆ.
ಏಳಿಗೆ ಒಂದು ಪಂಚಾಯತ್ ಅದ, ಆದ್ರೆ ಎಲ್ಲ ನೀರು ಅವ. ಪಂಚಾಯತಿದಲ್ಲಿ ನೀರಿಲ್ಲಪ್ಪ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕ್ರಿ?
ಮೇನ್ ಪಾಯಿಂಟ್ ಕೇರ್
ಒಂದು ಕೆಲಸ ಇಲ್ಲ.
ಎಲ್ಲಿಗೆ ಹೋಗ್ಬೇಕ್ರಿ ನಾವು?
ಮಾಡ್ಲಾರ್ದವ್ರು PDA bill collector ನಮ್ಮ ಪಂಚಾಯತಿ ಮಾಡ್ತಾರೆ ಅದು.
ದೊಡ್ಡ ಕ್ವಾರ್ಟರ್ ನೀರಿನ
ಬಿಲ್ ಕಲೆಕ್ಟರ್ ಪಿಡಿಒ ಏನು ಕೇರ್ ಮಾಡ್ತಾ ಇಲ್ಲ ಇಲ್ಲಿ.
Okay sir.
ಏನನ್ನ ಕೇಳಿದ್ರೆ ಮಾಡಮ್ ಅಂತಾರ, ಏನ್ರಿ ಮಾಡಮ್ ಅಂತಾರ, ಮಾಡ್ತಾ ಇಲ್ಲ ಅವ್ರು ಮಾತ್ರ.
ಮಾಡ ಮಾತ್ರ ಮಾಡ್ದಿಲ್ಲ.
ಬೇಜವಾಬ್ದಾರಿ ಪಿಡಿಒ ಅಂತ ಬಿಲ್ ಕಲೆಕ್ಟರ್ ಇಲ್ಲಿ.
ಓಕೆ ಸರ್.
ಆತ ಕೂಡ ಮನೆ ಇಲ್ಲಿ ಬರ್ರಿ, ಆತನ ಇಲ್ಲಿ ಕರ್ಸಿಲ್ಲಿ, ಆತನ ಹಿಡಿಯೋಣ, ಆತನ ಕರ್ಸು.
ಅಧ್ಯಕ್ಷ ಒಬ್ರು ಬೇಜವಾಬ್ದಾರಿ ಇಲ್ಲ ಅವ್ರದ್ದು.
ಹಾ, ಆ ಬಿಲ್ ಕರ್ಸು, ಪಿಡಿಒ ಬರ್ಲಿ.
ಅಧ್ಯಕ್ಷ
ಬಾರ.
ಅದನ್ನು ಬಾ ನೀನು.
ಬರ್ರಿ ಮೇಡಮ್.
ಏನ್ ಅನುದಾನ ಏನಿಲ್ಲ.
ಏನಮ್ಮ, ನೀರು ಕುಡಿಯಕ್ಕೆ ನೀರಿಲ್ಲ? ಎಷ್ಟು ದಿನ ಆಯ್ತಮ್ಮ? ಎಷ್ಟು ದಿನ ಆಯ್ತು ನೀರು? 8 ದಿನ. ಓಕೆ. ಪಂಚಾಯತಿಗೆ ಬೀಗ ಹಾಕಿರಮ್ಮ ಇವತ್ತು? ಒಂದು ವಾರ.
5 ವರ್ಷ ಏನ್ ಕೆಲಸ ಮಾಡಿಲ್ಲ.